ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ರೀ.
ಇದು ದೋಸ್ತೊಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಅದೇ ಸರ್.
ಮಾಡಲ್ ಎಷ್ಟು ಗಾಡಿ?
ಗಾಡಿ ಹದಿನೇಳು ಸರ್, ಅದು ಎಂಡಿಂಗು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಫಸ್ಟೇ ಓನರ್ ಸರ್.
ನೀವು ಫಸ್ಟ್ ಓನರಾ?
ಹ್ಞೂ, ನಾವೇ ಫಸ್ಟ್ ಓನರ್ ಸರ್. ನಾವೇ ಗಾಡಿ ಶೋರೂಮ್ಲಿಂದ ತಂದಿರೋದು ಸರ್ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಗಾ ಇನ್ಸೂರೆನ್ಸ್ ಎಫ್ ಸಿ ಮುಗಿದಿದೆ ಸರ್. ಮತ್ತು ಅವ್ರು ಬಂದರೆ ಫ್ರೆಶ್ ಮಾಡಿ ಕೊಡ್ತೀನಿ ಸರ್. ಯಾರಾರು ಗಾಡಿ ತಗೊಳ್ಳಿ, ಫ್ರೆಶ್ ಮಾಡಿ ಕೊಡ್ತೀನಿ ಸರ್.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ sir.
Tyre condition?
Tyre eighty percent ಇದೆ ಸರ್, ಎಂಬತ್ತು ಪರ್ಸೆಂಟ್ ಇದೆ ಸರ್ ಎಲ್ಲವು.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಏನಿಲ್ಲ ಸರ್, ಎಚ್ ಬಿ ಎಂಟ್ರಿ ಕೂಡ ಕ್ಯಾನ್ಸಲ್ ಮಾಡ್ಸ್ಕೊಂಬಂದೀನಿ ಸರ್.
ಲೋನ್ ಗೀನ್ ಯಾವುದಿಲ್ಲ?
ಯಾವುದಿಲ್ಲ sir.
Five five gear, four four gear ಇದು five bolt?
Five gear sir.
Five gear.
Sir, Dost plus sir, I five bolt five bolt ಗಾಡಿ ಸರ್.
ಫೈವ್ ಬೋಲ್ಟ್ ಗಾಡಿ.
ಹಾಂ ಸರ್.
ಕೊಡುತ್ತೆ ಇದು ಮೈಲೇಜು?
ಹನ್ನೆರಡು ಬರುತ್ತೆ ಸರ್.
ಹನ್ನೆರಡು ಕೊಡುತ್ತೆ.
ಹ್ಞೂ, ಹನ್ನೆರಡು ಕೊಡುತ್ತೆ ಸರ್. ನಾವು ಬೇರೆ ಮಾಲ್ ಏನು ಹೊಡೆದಿಲ್ಲ ಸರ್ ಅದು. ಆ, ಮೊಟ್ಟೆ ಹೊಡಿತಿದ್ವಿ ಬಳ್ಳಾರಿಯಿಂದ ಸುರಗುಪ್ಪಕ್ಕೆ ನಾವು.
ಹಾಂ ಹಾಂ
ಮೊಟ್ಟೆ ಹೊಡೆಯೋ ಗಾಡಿ ಅದು ಕ್ಯಾನ್ಸಲ್ ಆಯ್ತು ಸರ್. ಮೊಟ್ಟೆ ಹೊಡೆಯೋ ಗಾಡಿ ಮೊಟ್ಟೆ ಹೊಡೆಯೋದು ಕ್ಯಾನ್ಸಲ್ ಆಯ್ತು. ಅದಕ್ಕೆ ನಾವು ಬೇರೆ ಗಾಡಿ ತರೋಣ ಅಂತೇಳಿ ಸೇಲ್ಸ್ ಮಾಡ್ತಾ ಇದೀವಿ ಸರ್ ಅದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಲ್ಲ ಗಾಡಿಗೆ?
ಏನಿಲ್ಲ ಸರ್, ಟೇಪ್ ಐತೆ ಸರ್ ಅಷ್ಟೇ. ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಬಳ್ಳಾರಿ ಡಿಸ್ಟಿಕ್ ಸರ್, ಸಿರುಗುಪ್ಪ ತಾಲೂಕು, ಕುರುವಳ್ಳಿ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದು ನಾಲ್ಕು ತೊಂಬತ್ತು ಹೇಳಿದೆ ಸರ್ ಗಾಡಿ ರೇಟು.
ಹಾಂ.
ಎಲ್ಲ ಗಾ ಶೋರೂಮ್ ಕಂಡೀಷನ್ ಐತಿ ಸರ್ ಗಾಡಿ. ಅವ್ರು ಬಂದು ಚೆಕ್ ಮಾಡ್ಕೊಂಡು, ಲೋಡ್ ಹಾಕ್ಕೊಂಡು ಬೇಕಾದ್ರೆ ಚೆಕ್ ಮಾಡ್ಕೊಂಡು ಸರ್ ಗಾಡಿ.
ಫೈನಲ್ ಎಷ್ಟು ಕೊಡ್ತೀರಾ? ನಾಲ್ಕು ತೊಂಬತ್ತು.
ಸರ್, ಬರಲಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್.
ಮತ್ತೆ ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ, ಒಂದು ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಆಗುತ್ತೆ ಸರ್. ಅವ್ರು ಬರಲಿ, ನೋಡ್ಕೊಂಡ್ಲಿ ಗಾಡಿ.
ಹಾಂ.
ಅವ್ರು ಏನು ಮಾತಾಡ್ತಾರೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್.
ಫೈವ್ ಗೇರ್ ಗಾಡಿ ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
ಹದಿನೇಳು ಎಂಡಿಂಗ್ ಸರ್.
ಹದಿನೇಳು ಎಂಡಿಂಗು, ಸಿಂಗಲ್ ಓನರ್ ಅಲ್ಲ?
ಹಾಂ, ಫಸ್ಟ್ ಓನರ್ ಸರ್.
ನೀವು ಫಸ್ಟ್ ಓನರು?
ಹ್ಞೂ, ನಾವೇ ಸರ್ ಫಸ್ಟ್ ಗಾಡಿ ಶೋರೂಮ್ಲಿ ತಂದ್ರೆ ನಾವೇ ಸರ್ ಗಾಡಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.